वीक्षक जानकी टीवी साने के स्वागता नानु निम् एम स्वामी

문제 오더라고 ನಮಸ್ಕಾರ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತ

ಕರ್ನಾಟಕ ರಾಜ್ಯದ ರಾಜ್ಯಪಾಲರಾದಂಥ ಗೌರವಾನ್ವಿತ ಶ್ರೀ ತಾವರ್ಚಂದ್ ಗೆಲೋಟ್ ಅವರ ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವೆಯಾದಂಥ ಸರ್ಮಾನ್ಯ ಶ್ರೀಮತಿ ಅನುಪ್ರಿಯಾ ಪಟೇಲ್ ಅವರೇ ಕರ್ನಾಟಕ ಸರ್ಕಾರದ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತ ಶ್ರೀ ದಿನೇಶ್ ಗುಂಡೂರಾವ್ ಅವರೇ ಮೈಸೂರು ಲೋಕಸಭಾ ಸದಸ್ಯರಾದಂಥ ಶ್ರೀ ಯದುವೀರ ಕೃಷ್ಣ ದತ್ತ ಚಾಮರಾಜ ಒಡೆಯರ್ ಅವರೇ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯ ಮೈಸೂರು ನಿರ್ದೇಶಕರಾದಂಥ ಡಾಕ್ಟರ್ ಎಂ ಪುಷ್ಪಾವತಿ ಅವರೇ ಈ ಕಾರ್ಯಕ್ರಮದಲ್ಲಿ ಎಲ್ಲ ಆಹ್ವಾನಿತ ಗಣ್ಯರೇ ನಿಖಿಲ್ ಭಾರತ ಬಾಕ್ ಮತ್ತು ಶ್ರವಣ ಸಂಸ್ಥೆಯ ಎಲ್ಲ ಪ್ರಾಧ್ಯಾಪಕರುಗಳೇ ಸಿಬ್ಬಂದಿ ವರ್ಗದವರೇ ಪೋಷಕರುಗಳೇ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಮಹಿಳೆಯರೇ ಮತ್ತು ಮಹನೀಯರೇ ಮಾಧ್ಯಮದ ಸ್ನೇಹಿತರ ಇವತ್ತು ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ವಜ್ರ ಮಹೋತ್ಸವವನ್ನು ಆಚರಣೆ ಮಾಡಿಕೊಡ್ತಾ ಇದೆ ಸಂತೋಷ ಆಗ್ತಾ ಇದೆ ಮೈಸೂರು ಜಿಲ್ಲೆ ನಮ್ಮ ರಾಷ್ಟ್ರಪತಿಗಳಾದಂತ ದ್ರೌಪದಿ ಮುರ್ಮು ಅವರು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಜಿಲ್ಲೆಯ ವತಿಯಿಂದ ಸರ್ಕಾರದ ವತಿಯಿಂದ ಅವರಿಗೆ ಪೂರ್ವಾದಂತ ಅದಕ್ಕಿಂತ ಮುಖ್ಯವಾಗಿ ನಾನು ಈ ಜಿಲ್ಲೆಯವನ್ನೇ ಈ ಶ್ರವಣ ಸಂಸ್ಥೆ ವಾಕ್ಮ ಸಂಸ್ಥೆ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ ವಿದ್ಯಾರ್ಥಿ ದೇಶ ಕೂಡ ಈ ಸಂಸ್ಥೆಯನ್ನು ನೋಡ್ತಾ ಇದ್ದೀನಿ ಈ ಸಂಸ್ಥೆ ಇಡೀ ಏಷ್ಯಾ ಖಂಡದಲ್ಲಿ ಒಂದು ಪ್ರತಿಷ್ಠಿತವಾದಂತ ಸಂಸ್ಥೆ ಅಂತೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೇನೆ ತಿಳ್ಕೊಂಡಿದ್ದೇನೆ ಇಲ್ಲಿ ಯಾರಿಗೆ ಮಾತಾಡಕ್ ಬರಲ್ಲ ಯಾರಿಗೆ ಕಿವಿ ಕೇಳಿಸಲ್ಲ ಅಂತ ಮಕ್ಕಳಿಗೆ ಅವ್ರಿಗೆ ಮಾತಾಡಿಸ್ತಕ್ಕಂಥ ಕಲಿಸ್ತಕ್ಕಂಥದ್ದು ಮತ್ತೆ ಕಿವಿ ಕೇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥ ವಿಚಾರ ಅಂತ ಹೇಳಿ ನಾನು ಭಾವಿಸ್ಕೊಂಡು ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಸುಮಾರು ಮೂರು ಪಾಯಿಂಟ್ ಮೂರು ಲಕ್ಷ ಜನರು ಇವರನ್ನು ಒಳಗೊಂಡಂತ ಸಮಾಜ ನಮ್ಮದು ಈ ಸಮಾಜದಲ್ಲಿ ಅವರು ಕೂಡ ಎಲ್ಲರಂತೆ ಬದುಕ್ತಕ್ಕಂತ ವ್ಯವಸ್ಥೆ ನಿರ್ಮಾಣ ಆಗ್ಬೇಕು ಕೂಡ ಅಂಗವಿಕಲತೆಯಿಂದ ನರಬಾರದು ನಮಗೆ ಶರೀರಕ್ಕೆ ಬೇರೆ ಎಷ್ಟು ಅಂಗಾಂಗಗಳು ಪ್ರಾಮುಖ್ಯನೋ ಅವೆಲ್ಲಕ್ಕಿಂತ ಕೂಡ ಈ ಕಿವಿ ಮತ್ತು ಮೂಗು ಬಾಯಿ ಇದು ಬಹಳ ಮುಖ್ಯವಾದಂತಹ ಅಂಗಾಂಗಗಳು ಅಂತಕ್ಕಂಥದನ್ನ ಅರ್ಥ ಮಾಡ್ತಾ ಅದರಿಂದ ಇವು ಹೋದ್ರೆ ಸಾಧ್ಯ ಆಗ್ತದೆ ಅರ್ಥ ಮಾಡಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲಿ ಹೋದ್ರೆ ಕಷ್ಟ ಆಗ್ತದೆ ಅದಕ್ಕೋಸ್ಕರ ವಾಕ್ ಮತ್ತು ಶ್ರವಣ ಇವು ಬಹಳ ಮುಖ್ಯವಾದಂತ ಅಂಗಾಂಗಗಳು ಅಂತಕ್ಕಂಥದನ್ನು ನಾವು ಅರ್ಥ ಮಾಡ್ಕೊಂಡಿದೀವಿ ಇದು ಬಹಳ ಸಂತೋಷವಾದಂತ ವಿಚಾರ ಏನಪ್ಪಾ ಅಂತಂದ್ರೆ ಈ ಮಗು ಒಟ್ಟಿನಲ್ಲಿ ಇರುವಾಗ್ಲೇನೆ ಈ ಅಂಗಾಂಗಗಳ ವಿಫಲತೆಯನ್ನ ಪತ್ತೆಸ್ತಕ್ಕ ಕೆಲಸ ಇದೆಯಲ್ಲ ಅದು ನಿಜಕ್ಕೂ ಕೂಡ ಬಹಳ ಒಳ್ಳೆ ಕೆಲಸ ಅಂತ ಹೇಳಿ ನಾನು ಅದನ್ನ ಇದೆಯಲ್ಲ ಅದು ಬಹಳ ಮುಖ್ಯ ತಡೆಗಟ್ಟಲೇಬೇಕು ನಾವೆಲ್ಲರೂ ಕೂಡ ಈ ವಾಕ್ ಮತ್ತು ಶ್ರವಣ ಇದರಿಂದ ಈ ದುರ್ಬಲತೆ ಇದ್ದ ನಡಬಾರ್ದ ಅದಕ್ಕೋಸ್ಕರ ಒಂದು ಆಮೇಲೆ ಮಾತು ಕಲಿಸ್ತಕ್ಕಂಥದ್ದು ಕಿವಿ ಕೇಳಿಸ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಬೇರೆ ವಿಚಾರ ಮೊದಲೇ ಆ ಕೆಲಸವನ್ನ ಈ ಸಂಸ್ಥೆ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹಳ ಪ್ರಾಮುಖ್ಯವಾದಂತ ಸಂಸ್ಥೆ ಭಾರತ ದೇಶ ಇಂಥ ಇಂತ ಒಂದು ಮೈಸೂರು ನಗರದಲ್ಲಿ ಇಂತ ಒಂದು ಸಂಸ್ಥೆಯನ್ನ ಆರಂಭ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತುಗಳನ್ನ ಹೇಳ್ಲಿಕ್ಕೆ ಬಯಸ್ತೇನೆ ಬರೀ ಮೈಸೂರು ಅಲ್ಲ ಇಡೀ ಕರ್ನಾಟಕಕ್ಕೆ ಇಡೀ ದೇಶಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಚಾರ ಇಲ್ಲಿ ವಿದ್ಯಾರ್ಥಿಗಳು ಸಾರಿ ಬಂದಿದ್ದೆ ಇಲ್ಲಿಗೆ ಕೆಲವು ಬಂದಿದೆ ಆಗ ಪುಷ್ಪಾವತಿ ಅವರು ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರು ಬಂದಿದೆ ಇಲ್ಲಿ ಚಿಕಿತ್ಸೆನು ಕೂಡ ಕೊಟ್ಟರು ಚಿಕಿತ್ಸೆನು ಕೂಡ ಕೊಟ್ಟರು ಮತ್ತೆ ಮುಂದೆ ಏನಾದ್ರು ತೊಂದರೆ ಆದ್ರೆ ಬನ್ನಿ ಅಂತ ಹೇಳಿದ್ರು ನನಗೆ ತೊಂದರೆ ಬರ್ಲಿಲ್ಲ ಹಾಗಾಗಿ ಬರ್ರಿ ಮಾತನಾಡಲಿಕ್ಕೆ ಹೋಗಲ್ಲ ಈ ಸಂಸ್ಥೆ ವರ್ಷಗಳನ್ನ ಆಚರಣೆ ಮಾಡ್ಕೊತಾ ಇದೆ ಇನ್ನು ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನಷ್ಟು ವಾಕ್ ಮತ್ತು ಶ್ರವಣ ಈ ತೊಂದರೆಯಿಂದ ಯಾರು ಅನುಭವಿಸ್ತಾ ಇದ್ದಾರೆ ಅವರಿಗೆ ಚಿಕಿತ್ಸೆಯನ್ನು ಪಡೋದ್ರ ಮೂಲಕ ಮೈಸೂರನ್ನಾಗಿ ನಾವು ಮಾಡ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪ್ರೊಫೆಸರ್ಗಳು ಸಿಬ್ಬಂದಿ ವರ್ಗದವರು ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೆ ಅಂತೇನೆ ಮತ್ತು ವಿಭವವಾಗಿ ನಮ್ಮ ಜಿಲ್ಲೆಯವರು ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಅವರು ಇನ್ನಷ್ಟು ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನ ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ